ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ತೃತೀಯ ಬಿ.ಎ. ರಾಜ್ಯಶಾಸ್ತ್ರ ಕೋರ್ಸ್ 4ರಲ್ಲಿ ಇರುವಂತಹ ಮುಖ್ಯವಾದ ಪ್ರಶ್ನೆಗಳನ್ನು ತಿಳಿತಾ ಹೋಗುವ. ಸಾರ್ವಜನಿಕ ಆಡಳಿತದಲ್ಲಿ 5 ಅಂಕದ ಪ್ರಶ್ನೆ, 10 ಅಂಕದ ಪ್ರಶ್ನೆ, 15 ಅಂಕದ ಪ್ರಶ್ನೆ ಇವೆಲ್ಲವನ್ನು ಕೂಡ ನೋಡ್ತಾ ಹೋಗುವ. ಬ್ಲಾಕ್ 1ರಲ್ಲಿ ನಾವು ಸಾರ್ವಜನಿಕ ಆಡಳಿತದ ಅರ್ಥ ವ್ಯಾಖ್ಯಾನೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಇದನ್ನು ಅವರು 15 ಅಂಕಕ್ಕೆ ಕೇಳಿದ್ದಾರೆ. ಸಾರ್ವಜನಿಕ ಆಡಳಿತದ ಅರ್ಥ, ವ್ಯಾಖ್ಯೆ ಹಾಗೆ ಅದರ ಸ್ವರೂಪಗಳನ್ನೆಲ್ಲ ಬರಿತಾ ಹೋಗಬೇಕು. ಅದು 15 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಸಾರ್ವಜನಿಕ ಆಡಳಿತ ವ್ಯಾಪ್ತಿ 5 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಸಾರ್ವಜನಿಕ ಆಡಳಿತ ವಿಜ್ಞಾನವೇ ಅಥವಾ ಕಲೆಯೇ ಎನ್ನುವಂಥದ್ದು 5 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಇದಾದ ನಂತರ ಘಟಕ 2ರಲ್ಲಿ ನೀವು ಓದ್ಕೊಳ್ಬೇಕಾಗಿರುವಂಥದ್ದು ಸಾರ್ವಜನಿಕ ಆಡಳಿತದ ಪ್ರಾಮುಖ್ಯತೆ ಅಥವಾ ಮಹತ್ವ. ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ, 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ ಸಾರ್ವಜನಿಕ ಆಡಳಿತದ ಪ್ರಾಮುಖ್ಯತೆ ಅಥವಾ ಮಹತ್ವ. ಘಟಕ 3ರಲ್ಲಿ ನೀವು ಓದ್ಕೊಳ್ಬೇಕಾಗಿರುವಂಥದ್ದು ಸಂಘಟನೆಯ ತತ್ವಗಳು. ಸಂಘಟನೆಯ ತತ್ವಗಳನ್ನು 15 ಅಂಕಕ್ಕೆ ಕೇಳಿದ್ದಾರೆ. ಸಂಘಟನೆಯ ತತ್ವಗಳಲ್ಲಿ ಅಧಿಕಾರ ಮತ್ತು ಜವಾಬ್ದಾರಿ, ಅಧಿಕಾರ ಶ್ರೇಣಿ, ನಿಯಂತ್ರಣ ವ್ಯಾಪ್ತಿ, ಅಧಿಕಾರ ನಿಯೋಜನೆ, ಸಂಘಟನೆ, ವಿಘಟನೆ, ಏಕಾದೇಶ ತತ್ವ, ಕೇಂದ್ರೀಕರಣ, ವಿಕೇಂದ್ರೀಕರಣ, ಸಂಯೋಜನೆ ಇದೆಲ್ಲ ಕೂಡ ಇದರೊಳಗೆ ಬರ್ತದೆ. ಇದನ್ನು 15 ಅಂಕಕ್ಕೆ ಕೇಳಿದ್ದಾರೆ. ತುಂಬಾ ಉದ್ದ ಪಾಯಿಂಟ್ಸ್ಗಳು ಹಾಗೆ ತುಂಬಾ ವಿವರಣೆ ಕೂಡ ಇರುವಂಥ ಒಂದು ಪ್ರಶ್ನೆ. ಕೇಂದ್ರೀಕರಣ ವಿಕೇಂದ್ರೀಕರಣದ ಗುಣ ಮತ್ತು ಅವಗುಣಗಳು. ಕೇಂದ್ರೀಕರಣ ಮತ್ತು ವಿಕೇಂದ್ರೀಕರಣದ ಗುಣ ಅವಗುಣಗಳು 10 ಅಂಕಕ್ಕೆ ಬಂದಿರುವಂಥ ಪ್ರಶ್ನೆ. ಕೇವಲ ವಿಕೇಂದ್ರೀಕರಣದ ಗುಣಗಳು 5 ಅಂಕಕ್ಕೆ ಕೇಳಿದ್ದಾರೆ. ಇನ್ನು ಸಂಘಟನೆಯ ಸಿದ್ಧಾಂತಗಳು, ಅದರಲ್ಲಿ ವೈಜ್ಞಾನಿಕ ನಿರ್ವಹಣಾ ಸಿದ್ಧಾಂತವನ್ನು 5 ಅಂಕಕ್ಕೆ ಕೇಳಿದ್ದಾರೆ. ಸಂಘಟನೆಯ ಸಿದ್ಧಾಂತ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ, 10 ಅಂಕಕ್ಕೆ ಕೇಳ್ತಾರೆ. ಅದರಲ್ಲಿರುವಂತಹ ಬೇರೆ ಬೇರೆ ಸಿದ್ಧಾಂತ ಇದೆಯಲ್ಲ, ಅದರಲ್ಲಿರುವಂಥದ್ದು ವೈಜ್ಞಾನಿಕ ನಿರ್ವಹಣಾ ಸಿದ್ಧಾಂತವನ್ನು 5 ಅಂಕಕ್ಕೆ ಕೇಳಿದ್ದಾರೆ. ವೈಜ್ಞಾನಿಕ ನಿರ್ವಹಣೆಯ ಮುಖ್ಯಾಂಶಗಳು 5 ಅಂಕಕ್ಕೆ ನೀವು ಓದ್ಕೊಳ್ಬೇಕು. ಇನ್ನು ಮುಖ್ಯ ಕಾರ್ಯನಿರ್ವಾಹಕರ ವಿಧಗಳು, ಪ್ರಕಾರಗಳು, ಮುಖ್ಯ ಕಾರ್ಯನಿರ್ವಾಹಕರ ಅರ್ಥ ಇದೆಲ್ಲ ಕೂಡ 15 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಎಲ್ಲವನ್ನು ಕೂಡ ಅದರಲ್ಲಿ ಕಾರ್ಯ, ಅಧಿಕಾರ ಎಲ್ಲ ಕೂಡ ಜೊತೆಯಾಗಿ ಬರಿತಾ ಹೋಗಬೇಕಾಗ್ತದೆ. ಇನ್ನು ಬರುವಂಥದ್ದು ಬ್ಲಾಕ್ 2. ಬ್ಲಾಕ್ 2ರಲ್ಲಿ ಕಾರ್ಯನಿರ್ವಾಹಕ ಸಲಹಾ ಮತ್ತು ಸಹಾಯಕ ವರ್ಗ 15 ಅಂಕಕ್ಕೆ, ಇಲಾಖೆಯ ಆಧಾರ ತತ್ವ 15 ಅಂಕಕ್ಕೆ, ಸಾರ್ವಜನಿಕ ನಿಗಮದ ಲಕ್ಷಣಗಳು 10 ಅಂಕಕ್ಕೆ, ನಾಗರಿಕರ ಸೇವೆಯ ಲಕ್ಷಣಗಳು 5 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಸಲಹಾ ವರ್ಗವನ್ನು 15 ಅಂಕಕ್ಕೆ ಕೇಳಿದ್ದಾರೆ. ಸಾರ್ವಜನಿಕ ಸಲಹಾ ವರ್ಗ, ಕಾರ್ಯನಿರ್ವಾಹಕ ಸಲಹಾ ವರ್ಗವನ್ನು 15 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಇಲಾಖಾ ಸಂಘಟನೆಯ ಆಧಾರ ತತ್ವಗಳು, ಇಲಾಖಾ ಸಂಘಟನೆಯ ಆಧಾರ ತತ್ವಗಳು 15 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆಯಾಗಿದೆ. ಇಲಾಖಾ ಸಂಘಟನೆಯ ಆಧಾರ ತತ್ವಗಳು.
ಬ್ಯೂರೋ ಮತ್ತು ಮಂಡಳಿಯ ಪ್ರಕಾರದ ಇಲಾಖೆಯ ಬಗ್ಗೆ 5 ಅಂಕಕ್ಕೆ ಕೇಳ್ತಾರೆ, 5 ಅಂಕದ ಪ್ರಶ್ನೆ. ಇನ್ನು ಸಾರ್ವಜನಿಕ ನಿಗಮದ ಲಕ್ಷಣಗಳು 10 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಕೆಲವೊಮ್ಮೆ ಅದನ್ನೇ ಅವರು 5 ಅಂಕಕ್ಕೂ ಕೂಡ ಕೇಳ್ತಾರೆ. ನಾಗರಿಕರ ಸೇವಾ ವರ್ಗದ ಲಕ್ಷಣಗಳು, ನಾಗರಿಕರ ಸೇವಾ ವರ್ಗದ ಲಕ್ಷಣಗಳು 5 ಅಂಕಕ್ಕೆ ಬಂದಿರುವಂಥ ಪ್ರಶ್ನೆ. ಹಾಗೆಯೇ 10 ಅಂಕಕ್ಕೂ ಕೂಡ ಕೇಳಿದ್ದಾರೆ, 5 ಅಂಕಕ್ಕೆ ಮತ್ತು 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ನಾಗರಿಕರ ಸೇವಾ ವರ್ಗದ ಕಾರ್ಯಗಳು ಮತ್ತು ಪಾತ್ರಗಳು 10 ಅಂಕಕ್ಕೆ ಬಂದಿದೆ. ಇನ್ನು ಬರುವಂಥದ್ದು ಬ್ಲಾಕ್ 3. ಬ್ಲಾಕ್ 3ರಲ್ಲಿ ತರಬೇತಿ, ಶಿಸ್ತು ಕ್ರಮದ ವಿಧಗಳು, ಆಮೇಲೆ ನಿರ್ವಹಣೆಯ ಸ್ವರೂಪ, ನಿಯೋಜಿತ ಶಾಸನಗಳ ಗುಣಾವಣಗುಣಗಳು, ಅದು 10 ಅಂಕಕ್ಕೆ ಕೇಳಿದ್ದಾರೆ. ಸಾರ್ವಜನಿಕ ನೌಕರರ ಸಂಘವನ್ನು 5 ಅಂಕಕ್ಕೆ, ಬಡ್ಡಿ ನಿರ್ಧರಿಸುವ ತತ್ರ 5 ಅಂಕಕ್ಕೆ ಎಲ್ಲ ಕೇಳಿರುವಂಥ ಪ್ರಶ್ನೆ. ತರಬೇತಿಯ ಉದ್ದೇಶಗಳು ಮತ್ತು ಪಾತ್ರಗಳು 15 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ತರಬೇತಿಯ ವಿಧಗಳು, ತರಬೇತಿಯ ಉದ್ದೇಶ ಮತ್ತು ಪಾತ್ರಗಳು 10 ಅಂಕಕ್ಕೂ ಕೂಡ ಕೇಳಿದ್ದಾರೆ, 15 ಅಂಕಕ್ಕೂ ಕೂಡ ಕೇಳುವಂತಹ ಪ್ರಶ್ನೆ. ತರಬೇತಿಯ ವಿಧಗಳನ್ನು 15 ಅಂಕಕ್ಕೆ ಕೇಳಿದ್ದಾರೆ. 15 ಅಂಕಕ್ಕೆ ಬಂದಿರುವಂಥ ಪ್ರಶ್ನೆ. ನೀವು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿದರೆ ನಿಮಗೆ ಅದರಲ್ಲಿ ಎಲ್ಲ ಕೂಡ, ಇದೆಲ್ಲ ಕೂಡ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆಗಳು. ತರಬೇತಿಯ ವಿಧಾನಗಳು 10 ಅಂಕಕ್ಕೆ ಕೇಳುವಂತಹ ಪ್ರಶ್ನೆ, 10 ಅಂಕಕ್ಕೆ ಕೇಳಿದ್ದಾರೆ. ಬಡ್ಡಿಯ ಬಗ್ಗೆ, ಬಡ್ಡಿಗೆ ಬೇಕಾದ ಅರ್ಹತೆಗಳು 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆಯಾಗಿದೆ. ನೀವು ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಅದನ್ನು 10 ಅಂಕಕ್ಕೆ ಕೇಳಿದರೆ ಮತ್ತಿನ ಪ್ರಶ್ನೆ ಪತ್ರಿಕೆಯಲ್ಲಿ ಅದನ್ನು 5 ಅಂಕಕ್ಕೂ ಕೂಡ ಕೇಳ್ಬೋದು ಅಥವಾ 15 ಅಂಕಕ್ಕೂ ಕೂಡ ಅವರು ಬದಲಾವಣೆಯನ್ನು ಮಾಡಿಕೊಡ್ತಾರೆ. ಶಿಸ್ತಿನ ಕ್ರಮದ ವಿಧಗಳು, ಶಿಸ್ತಿನ ಕ್ರಮದ ವಿಧಗಳನ್ನು 10 ಅಂಕಕ್ಕೆ ಕೇಳಿದ್ದಾರೆ. ಇಲ್ಲಿ ನೌಕರರಲ್ಲಿ ಮನೋಸ್ಥೈರ್ಯವನ್ನು ವೃದ್ಧಿಸುವಂತಹ ಅಂಶಗಳು, ಅದನ್ನು 10 ಅಂಕಕ್ಕೆ ಕೇಳ್ತಾರೆ. ಹಾಗೆಯೇ 15 ಅಂಕಕ್ಕೂ ಕೂಡ ಕೇಳುವಂಥ ಪ್ರಶ್ನೆ. ಶಿಸ್ತಿನ ಕ್ರಮ ಜರುಗಿಸುವ ವಿಧಾನಗಳು 10 ಅಂಕಕ್ಕೆ, ಶಿಸ್ತು ಕ್ರಮ ಜರುಗಿಸುವ ವಿಧಾನಗಳು 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆಯಾಗಿದೆ. ಇನ್ನು ಸಾರ್ವಜನಿಕರ ನೌಕರರ ಸಂಘಗಳನ್ನು 5 ಅಂಕಕ್ಕೆ ಕೇಳಿದ್ದಾರೆ. ಸಾರ್ವಜನಿಕರ ಹಕ್ಕು, ನೌಕರರ ಹಕ್ಕು ಮತ್ತು ಬಾಧ್ಯತೆಗಳು 10 ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ಇನ್ನು ನಿರ್ವಹಣೆಯ ಕಾರ್ಯಗಳು, ವ್ಯಾಪ್ತಿಗಳು, ನಿರ್ವಹಣೆಯ ಸ್ವರೂಪ ಲಕ್ಷಣಗಳನ್ನು 10 ಅಂಕಕ್ಕೆ ಕೇಳಿದ್ದಾರೆ. ಆಡಳಿತ ಕ್ರಮ ವಿಧಾನ, ಬಲಾತ್ಕಾರ ಪೂರ್ಣ ಮತ್ತು ಬಲಾತ್ಕಾರ ರಹಿತ ಕ್ರಮಗಳನ್ನು 15 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ.
ನಿರ್ವಹಣೆಯ ಬಗ್ಗೆ, ನಿರ್ವಹಣೆಯ ಸ್ವರೂಪ ಲಕ್ಷಣಗಳನ್ನು 10 ಅಂಕಕ್ಕೆ ಕೇಳಿದ್ದಾರೆ. ನಿರ್ವಹಣೆಯ ಗುರಿಗಳನ್ನು ಓದ್ಕೊಳ್ಳಿ. ಇನ್ನು ಬಲಾತ್ಕಾರ ಪೂರ್ಣ ಮತ್ತು ಬಲಾತ್ಕಾರ ರಹಿತ ಕ್ರಮಗಳ ಅಧಿಕಾರಗಳು 15 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆಯಾಗಿದೆ. ನಿಯೋಜಿತ ಶಾಸನಾಧಿಕಾರದ ಬೆಳವಣಿಗೆಯ ಕಾರಣಗಳು, ನಿಯೋಜಿತ ಶಾಸನಾಧಿಕಾರದ ಗುಣ ಮತ್ತು ಉಪಯೋಗಗಳು 10 ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ನಿಯೋಜಿತ ಶಾಸನ ಗುಣಗಳು 10 ಅಂಕಕ್ಕೆ ಕೇಳುವಂತಹ ಪ್ರಶ್ನೆಯಾಗಿದೆ ಅದು. ಇನ್ನು ಬ್ಲಾಕ್ 4ರಲ್ಲಿ ಬರುವಂತಹ ಪ್ರಶ್ನೆಗಳು. ಬ್ಲಾಕ್ 4ರಲ್ಲಿ ಸಾರ್ವಜನಿಕ ಆಡಳಿತದ ನಿಯಂತ್ರಣದ ವಿಧಾನಗಳು 10 ಅಂಕಕ್ಕೆ, ನ್ಯಾಯಾಂಗದ ನಿಯಂತ್ರಣ ತಂತ್ರಗಳು 5 ಅಂಕಕ್ಕೆ, ಜನತಾ ನಿಯಂತ್ರಣಗಳು 5 ಅಂಕಕ್ಕೆ, ಹಣಕಾಸಿನ ಆಡಳಿತದ ಪ್ರಾಮುಖ್ಯತೆ 15 ಅಂಕಕ್ಕೆ, ಉತ್ತಮ ಆಯವ್ಯಯ ಪಟ್ಟಿ 10 ಅಂಕಕ್ಕೆ, ಆಯವ್ಯಯ ಪ್ರಕ್ರಿಯೆ ರಚನೆ ಮಹಾಲೆಕ್ಕ ಪರಿಶೋಧಕ 10 ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ಸಾರ್ವಜನಿಕ ಆಡಳಿತದ ಮೇಲೆ ಶಾಸನೀಯ ನಿಯಂತ್ರಣಗಳು 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆಯಾಗಿದೆ. ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಸಾರ್ವಜನಿಕ ಆಡಳಿತದ ಮೇಲೆ ಶಾಸನೀಯ ನಿಯಂತ್ರಣ 10 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಆಡಳಿತದ ಮೇಲೆ ಕಾರ್ಯಾಂಗದ ನಿಯಂತ್ರಣ, ನ್ಯಾಯಾಂಗ ನಿಯಂತ್ರಣದ ಮಿತಿಗಳು, ಜನತಾ ನಿಯಂತ್ರಣದ ಮಿತಿಗಳು 5 ಅಂಕಕ್ಕೆ ಕೇಳ್ತಾರೆ. ನ್ಯಾಯಾಂಗ ನಿಯಂತ್ರಣದ ಮಿತಿಗಳು 5 ಅಂಕಕ್ಕೆ, ನ್ಯಾಯಾಂಗ ನಿಯಂತ್ರಣದ ಸಾಧನಗಳು 5 ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ಜನತಾ ನಿಯಂತ್ರಣದ ಸಾಧನಗಳು 5 ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ಹಣಕಾಸು ಆಡಳಿತದ ಸ್ವರೂಪ ಪ್ರಾಮುಖ್ಯತೆ 15 ಅಂಕಕ್ಕೆ, ಆಯವ್ಯಯ ಪಟ್ಟಿಯ ಪ್ರಾಮುಖ್ಯತೆ 10 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಹಣಕಾಸಿನ ಆಡಳಿತ ಪ್ರಾಮುಖ್ಯತೆ 15 ಅಂಕಕ್ಕೆ. ಇನ್ನು ಹಣಕಾಸಿನ ಆಯವ್ಯಯ ಪಟ್ಟಿಯ ಬಗ್ಗೆ 10 ಅಂಕಕ್ಕೆ ಕೇಳಿದ್ದಾರೆ. ಇದರಲ್ಲಿ ಒಂದು ಇಂಪಾರ್ಟೆಂಟ್ ಆಗಿರುವಂಥ ಒಂದು ಪ್ರಶ್ನೆ ಇದೆ. ಲೆಕ್ಕ ಪರಿಶೋಧಕ, ಲೆಕ್ಕಾಚಾರ ಅಥವಾ ಲೆಕ್ಕವಿಡುವಂತಹ ಕಾರ್ಯಗಳು 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆಯಾಗಿದೆ. ಇವಿಷ್ಟು ತೃತೀಯ ಬಿ.ಎ ರಾಜ್ಯಶಾಸ್ತ್ರ ಸಾರ್ವಜನಿಕ ಆಡಳಿತ ಕೋರ್ಸ್ 4ರಲ್ಲಿ ಬಂದಿರುವಂತಹ ಪ್ರಶ್ನೆಗಳು. ನಾವೊಮ್ಮೆ ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ನೋಡಿಕೊಳ್ಳುವ. 2024ರ ಹಳೆಯ ಪ್ರಶ್ನೆ ಪತ್ರಿಕೆ, ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ politicalscience ಅಂತಿಮ ಬಿ.ಎ ರಾಜ್ಯಶಾಸ್ತ್ರದಲ್ಲಿ ಕೋರ್ಸ್ 4ರಲ್ಲಿ ಬರುವಂತಹ ಒಂದು ಪ್ರಶ್ನೆಗಳಾಗಿದೆ. 5 ಅಂಕಕ್ಕೆ ಯಾವುದೆಲ್ಲ ಬಂದಿದೆ ಅಂತ ನೋಡ್ತಾ ಹೋಗುವ ಸ್ನೇಹಿತರೆ. ಸಾರ್ವಜನಿಕ ಆಡಳಿತ ಅರ್ಥವನ್ನು ತಿಳಿಸಿ, ಖಾಸಗಿ ಆಡಳಿತದ ಕುರಿತು ಒಂದು ಟಿಪ್ಪಣಿ ಬರೆಯಿರಿ, ನೇಮಕಾತಿಯ ವಿಧಗಳನ್ನು ತಿಳಿಸಿ, ನಿವೃತ್ತಿಯ ಸೌಲಭ್ಯಗಳನ್ನು ಪಟ್ಟಿ ಮಾಡಿ, ಆಯವ್ಯಯದ ಮಹತ್ವವನ್ನು ತಿಳಿಸಿ, ಲೆಕ್ಕಪತ್ರ ನಿರ್ವಹಣೆ ಮತ್ತು ಲೆಕ್ಕ ಪರಿಶೋಧನೆಯ ಅರ್ಥವನ್ನು ತಿಳಿಸಿ.
ಇನ್ನು ವಿಭಾಗ ಬಿಯಲ್ಲಿ 10 ಅಂಕದ ಪ್ರಶ್ನೆಗಳು ಬಂದಿರುವಂಥದ್ದು. ಸಾರ್ವಜನಿಕ ಆಡಳಿತದ ಮಹತ್ವವನ್ನು ವಿವರಿಸಿ, ಏಕ ಆದೇಶ ತತ್ವವನ್ನು ಚರ್ಚಿಸಿ, ನಿಯೋಜಿತ ಶಾಸನಾಧಿಕಾರದ ಬೆಳವಣಿಗೆಗೆ ಕಾರಣಗಳನ್ನು ತಿಳಿಸಿ, ನೌಕರರಲ್ಲಿ ಮನೋಸ್ಥೈರ್ಯ ವೃದ್ಧಿಸುವ ಅಂಶಗಳನ್ನು ಪರಿಶೀಲಿಸಿ, ಉತ್ತಮ ಆಯವ್ಯಯವೊಂದರ ತತ್ವಗಳನ್ನು ತಿಳಿಸಿ. ಇನ್ನು 15 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆಗಳು: ಮುಖ್ಯ ಕಾರ್ಯನಿರ್ವಾಹಕನ ಪಾತ್ರ ಮತ್ತು ಕಾರ್ಯಗಳನ್ನು ವಿವರಿಸಿ, ಮಾನವ ಸಂಬಂಧಗಳ ಸಿದ್ಧಾಂತವನ್ನು ವಿಶ್ಲೇಷಿಸಿ, ನಿರ್ವಹಣೆಯ ಅರ್ಥ ಮತ್ತು ಕಾರ್ಯಗಳನ್ನು ಚರ್ಚಿಸಿ, ಆಡಳಿತದ ಮೇಲೆ ಜನತಾ ನಿಯಂತ್ರಣ ಕ್ರಮವನ್ನು ಪರಿಶೀಲಿಸಿ. ಇವಿಷ್ಟು 15 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆಗಳಾಗಿದೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಇದೆಲ್ಲ ಕೂಡ ಹಳೆಯ ಪ್ರಶ್ನೆ ಪತ್ರಿಕೆಗಳಿಂದ ಗುರುತನ್ನು ಹಾಕ್ಕೊಂಡಿರುವಂಥದ್ದು. ನೀವು ತುಂಬಾ ಮುಖ್ಯವಾಗಿರುವಂಥ ಪ್ರಶ್ನೆಗಳನ್ನು ಆರಂಭದಲ್ಲಿ ಕಲಿತುಕೊಂಡು ನಂತರ ಉಳಿದಿರುವಂಥ ಎಲ್ಲ ಪ್ರಶ್ನೆಗಳನ್ನು ಕೂಡ ಓದ್ತಾ ಹೋಗಿ ಸ್ನೇಹಿತರೆ. ಧನ್ಯವಾದಗಳು.